ಮೊದಲನೆಯ ಕ್ರಮಾಂಕದಲ್ಲಿ ಮಂಡ್ಯ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ಮುಂದಿನ ಪುರುಷ ಪೊಲೀಸ್ ಪಡೆ, ಆನಂತರದ ಕ್ರಮಾಂಕದಲ್ಲಿ ನಾಗರಿಕ ಮಹಿಳಾ ಪೊಲೀಸ್ ಪಡೆ, ಆನಂತರದ ಕ್ರಮಾಂಕದಲ್ಲಿ ಅಬಕಾರಿ ದಳದ ತುಕಡಿ, ಮುಂದಿನ ಕ್ರಮಾಂಕದಲ್ಲಿ ಅಗ್ನಿಶಾಮಕ ಇಲಾಖೆಯ ತುಕಡಿ.
ನೋಡಿ, ಫ್ರಂಟ್ ಅಲ್ಲಿ ಇರೋಲ್ಲ ಮಕ್ಕಳು ಕುಳಿತ್ಕೊಳ್ಳಿ ಹೇಳ್ತೀನಿ. ಫ್ರಂಟ್ ಮಕ್ಕಳು ಕುಳಿತ್ಕೊಳ್ಳಿ, ಕುಳಿತ್ಕೊಳ್ಳಿ. ನೀವು ಫ್ರಂಟ್ ಅಲ್ಲಿ ಕುಳಿತಿರೋರು ಕುಳಿತ್ಕೊಳ್ಳಿ.
ರಸೂಲ್ ಸಾಬ್ ಎಂ ಗೌಡ್ಡಿ. ಆನಂತರದ ಕ್ರಮಾಂಕದಲ್ಲಿ ನಾಗರಿಕ ಮಹಿಳಾ ಪೊಲೀಸ್ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ WPSI Savita B police Patil. ಮುಂದಿನ ಕ್ರಮಾಂಕದಲ್ಲಿ ಗೃಹ ರಕ್ಷಕ ದಳದ, ಆನಂತರದ ಕ್ರಮಾಂಕದಲ್ಲಿ ಅಬಕಾರಿ ದಳದ ತುಕಡಿಯನ್ನ ಅಬಕಾರಿ ನಿರೀಕ್ಷಕರಾದ ಶ್ರೀಮತಿ ವನಿತಾ ಜಿಸಿ ಮುನ್ನಡೆಸುತ್ತಿದ್ದಾರೆ. ಉಪ್ಪಾರ. ಮಂಡ್ಯ ವಿಶ್ವವಿದ್ಯಾನಿಲಯದ ಎಸ್ಡಿಎನ್ಸಿಸಿ ತಂಡ ಮುನ್ನಡೆಸುತ್ತಿದ್ದಾರೆ.